ಮೋಕೆದಾಕುಳೆ ಯೇಸು ಕ್ರಿಸ್ತನ ಪರಿಶುದ್ಧ ಪುದರುಡು ಸೊಲ್ಮೆಲು. ಈ ದಿನತ ದೇವೆರ ವಾಕ್ಯದ ಪಾತೆರುಳು ಯೆಶಾಯನ ಪ್ರವಾದನೆ ಪುಸ್ತಕಗಳೆಡ್ದು ಐವತ್ತೇಳನೇ ಸಂಧಿ ರಡ್ಡನೇ ವಚನ. ಅವಲು ಇಂಚ ಬರೆತಂಡು: ಸರ್ತ ನಡಪುನ ಪ್ರತಿ ಒರಿಲ ತನ್ನ ತನ್ನ ದೀರ್ಘ ನಿದ್ರಾಸ್ಥಾನಡು ವಿಶ್ರಾಂತಿ ದೆತ್ತೊಂದುಲ್ಲೆ. ಅಂದು ಮೊಕೆದಾಕುಳೆ, ಸರ್ತ ನಡಪುನ ಆಕುಳೆಗು ನಮ್ಮ ಕರ್ತವೆ ಸಮಾಧಾನದ ಹಾಸಿಗೆನ್ಲ ವಿಶ್ರಾಂತಿನ್ಲ ವಾಗ್ದಾನ ಮಲ್ದೆ. ಮಂಚನು ಕ್ರಯಗು ಗೆತೊನೊಲಿ, ಆಂಡ ನಿದ್ರೆನು ಕ್ರಯಗು ಗೆತನ್ರೆ ಸಾಧ್ಯ ಇಚ್ಚಿ. ದೇವಿರ ವಾಕ್ಯ ಕೀರ್ತನೆಲೆಡು ಪನ್ಪುಂಡು, ಹಾಸಿಗೆಡುಪ್ಪನಗಲ ಗೆಲ್ಮದ ಸ್ವರಲಕ್ಕಾವಡು ಪಣದು. ದೇವಿರ ರಾಜ್ಯಗಾದು ಕಷ್ಟಪಡೆಪಿನ ಆಕುಳು ನೀತಿ ಸತ್ಯತೆಳಿನ ಮದಪಂದೆ ಸರ್ತ ಸಾಧಿಲೆಡು ಜೀವನ ಮಲ್ಪುವೇರು. ಮುಕ್ಲು ರಾತ್ರಿ ಪೊರ್ತು ವಿಶ್ರಾಂತಿಗಾದು ಹಾಸಿಗೆದ ಮಿತ್ತು ದೈವಿಕವಾಯಿ ಸಮಾಧಾನೊಳಿನ ಹೊಂದುವೇರು. ದಾವೀದೆ ತನ್ನ ಅನುಭವದ ಪಾತೆರ ಪನ್ಪೆ, ಯೆಹೋವೆ ಎನನ ಕಾಪುನಾಯ ಆದಿತ್ತಿನೆಡ್ದು ಯಾನ್ ಜೆತ್ತೊಂದು ನಿದ್ರೆ ಮಲ್ದಿನಾಯೆ ಆದು ಸುಖೋಟು ಲಕ್ಕಿಯೇ ಪಣ್ದು. ಅಂದ್ ನಮ್ಮ ಅನುಭವಳು ಒಂದೇ ಆವಡಾಂಡ ಕರ್ತವನ ಸಾದಿಡು ಪೆಜ್ಜೆ ಪಾಡುಡು. ದೇವಿರ್ ನಮನ ಆಶೀರ್ವದಿಪಡು. ಏಸು ಕ್ರಿಸ್ತ ಪುದರಡು, ಆಮೇನ್.